ಏನು ಮುಧೋಳ ತಾಲೂಕಿನ ಕಬ್ಬು ಬೆಳೆಗಾರ ಹೋರಾಟಗಾರ ಇಲ್ಲಿವರೆಗೆ ಹೋರಾಟ ಮಾಡಿ ಒಂದು ಬೆಲೆಯನ್ನು ನಿಗದಿಯಾಗಿ ಬಾಕಿ ವಸೂಲಿ ಮಾಡಿದ್ದಂಥ ಹೋರಾಟ ಆಯಿತು. ಆ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಂಘಟನೆ ಹೋರಾಟಗಾರರು ಭಾಳಷ್ಟು ಜನ ಅದಕ್ಕೆ ಸಪೋರ್ಟ್ ಕೊಟ್ಟ ಭಾಳ ಒಳ್ಳೆಯ ಹೋರಾಟವನ್ನು ಮಾಡಿದ್ದು. ಈಗ ಏನಿವರು ಪೊಲೀಸ್ನವರು ಇಲ್ಲ ಸಲ್ಲದ ಕೇಸ್ಗಳನ್ನ ಹಾಕಿ ಯಾವುದು ಮುಗ್ಧ ಹುಡುಗರನ್ನೆಲ್ಲ ಅಲ್ಲಲ್ಲೇ ರಾತ್ರಿ ಅರೆಸ್ಟ್ ಮಾಡುವಂಥದ್ದು ಮಾಡಾಕ್ತಾರೆ. ಈಗ ಸರ್ಕಾರಕ್ಕೆ ಮತ್ತು DC ಅವರಿಗೆ, SP ಅವರಿಗೆ, ನೀವೆಲ್ಲ ಹಂಗೆ ಮಾಡೋಕ್ಕೆ ಹೋಗಬೇಡಿ. ಹೋರಾಟಗಾರ ಹಂಗೆಲ್ಲ ಏನೂ ತಂತ್ರಗಾರಿಕೆ ಮಾಡುವಂಥವ್ರಲ್ಲ ನಾವು. ನೀವೆಲ್ಲ ಹುಡುಗರು ಬಂಧಿಸೋದನ್ನ ನಿಲ್ಲಿಸ್ಬೇಕಷ್ಟೇ. ಒಂದು ವೇಳೆ ನೀವು ಬಂಧಿಸೋದಕ್ಕಾಗಿ ಮಾತ್ರ ನಾವು ರೈತ ಮುಖಂಡರೆಲ್ಲ ಬಂಧಿಸಿ ನಮ್ಮ ಜೈಲ್ದಾಗ ಇಟ್ಬಿಟ್ರೆ ಜೈಲ್ಗೆ ಹೋಗಕ್ಕೆ ನಾವು ತಯಾರದೇವು. ಒಂದು ಕೆಲಸ ಮಾಡಿರಿ. ಮತ್ತು ನೀವು ಈ ರೀತಿ ಎಲ್ಲರೇ ಅದರಲ್ಲಿ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಹಕ್ಕೈತಿ ಹೋರಾಟಕ್ಕೆ. ಅಲ್ಲಿ ಭಾಗವಹಿಸಿರ್ತಾರೆ, ಅದ್ರಾಗ ಪಾಲ್ಗೊಂಡಿರ್ತಾರೆ. ಆ ಪಕ್ಷ ಈ ಪಕ್ಷ ಇರಲಿಲ್ಲ, ಪಕ್ಷಾತೀತವಾಗಿ ಎಲ್ಲರೂ ಹೋರಾಟಗಾರಾಗಿರುವಾಗ ಮತ್ತು ನೀವು ಅಲ್ಲಿ ಆಚೆ ಕಡೆ ರಾತ್ರಿ ಯಾರೋ ಗೊತ್ತಿಲ್ಲದಂಗೆ ಹೋಗಿ ಮನೆಗೆ ಹೋಗೋದು, ಆ ಹುಡುಗರನ್ನ ಅರೆಸ್ಟ್ ಮಾಡುವಂಥದ್ದು ಇದು ಶೋಭೆ ತರುವಂಥದ್ದಲ್ಲ. ಇದನ್ನು ತಕ್ಷಣ ನಿಲ್ಲಿಸಬೇಕಂತೇಳಿ ನಮ್ಮ ಹೋರಾಟಗಾರರಿಂದ ಎಚ್ಚರಿಕೆ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.